ಮತ್ತೆ ಉಗುಳುವಾಗ, ಅವು ಬೀಳುವಾಗ ಅವನ್ನ ಕಂಡು ನಾನು ಸಂರಕ್ಷಿಸಿದನೆ, ಅವು ಬೀಳುವಾಗ ನಾನು ಶಿಕ್ಷಿಸಿದನೆ. ಏನು ಮಾತು! ನೀನು ಬೀಳುವಂತ ಹೇಳ್ತೀಯ? ಇಲ್ಲ, ನೈಸರ್ಗಿಕವಾಗಿ ಬೀಳ್ತವೆ. ಅವ್ರು ಹೇಳ್ತಾರೆ, ಈ ಜೀವಿಯ ಧೃತವನ್ನ ಕಂಡು, ದೃಷ್ಟವನ್ನ ಕಂಡು ನಾನು ಏತರ ಸರ್ವದಯ ತಂದೆ, ನಾನು ಹೇಗೆ ದಯೆಯನ್ನು ಸ್ವೀಕರಿಸಲಿ? ಹೇಳ್ತಾರೆ ಕೊನೆಗೆ, ದಸರೇಶ್ವರ, ಎನ್ನ ಮರ ಕಲ್ಲು, ಮರ ಮಣ್ಣು ಕಲ್ಲಾಗಿ ಹುಟ್ಟಿಸು ದಸರೇಶ್ವರ ಲಿಂಗವೇ. ರಕ್ತ ಲೇಪನ ಬಿಡಿಸ, ನನ್ನೊಳಗೆ ರಕ್ತ ಲೇಪನ ಇರೋದ್ರಿಂದ ಇವೆ, ರಕ್ತವನ್ನು ಇಲ್ಲದಂಗೆ ಮಾಡಿ ಕಲ್ಲು ಮಣ್ಣು ಮರವಾಗಿ ಹುಟ್ಟಿಸಪ್ಪ. ಏ ಏನು ಅಂದರೆ, ನನ್ನೊಳಗೆ ಇರುವ ಕ್ರಿಮಿಗಳು ವಿಸರ್ಜನೆಗೊಂಡಾಗ ಅವು ತಮ್ಮ ಜೀವವನ್ನು ಕಳ್ಕೊಳ್ಳಾಗಿದ್ರೆ ನನ್ನನ್ನು ಮರವಾಗಿ ಹುಟ್ಟಿಸು ಅಂತ ಹೇಳ್ತವೆ. ಇದು ಫಾರೆಸ್ಟ್ ಆ್ಯಕ್ಟ್ನ ಒಂದು ನಿಯಮ. ನೀವು ನೋಡಿ ಓದಿಬೇಕಾದ್ರೆ ನಿಮ್ಮ ಸ್ನೇಹಿತರು ಯಾರು ಇದ್ರೆ nineteen seventy two W L P A ತೆಗಿರಿ, ದಸರಯ್ಯನವರ ಇಡೀ ವಚನಗಳನ್ನ ಸಾರ ಅವರ ಆ್ಯಕ್ಟಲ್ಲಿದೆ. ಎಂತಹ ಚಿಂತನೆಗಳನ್ನು ನಾವು ಒಳಗೊಂಡಿದ್ದೇವೆ, ಎಂಥ ಪರಂಪರೆಯ ಮೌಲ್ಯಗಳನ್ನು ಒಳಗೊಂಡಿದ್ದೇವೆ. ಅಧಿಕಾರ ಇವತ್ತು ಮುಖ್ಯ ಅಲ್ಲ, ಅಧಿಕಾರ ಹೋಗ್ತದೆ, ಹಣ ಮುಖ್ಯ ಅಲ್ಲ, ಹೋಗ್ತದೆ. ಅಪ್ಪ ಬಸವಣ್ಣನವರ ಒಂದು ವಚನ ಇವತ್ತಿನ ಪ್ರಸ್ತುತ ಎಷ್ಟು ನೋಡಿ. ಆನೆಯ ನೇರಿಕೊಂಡು ಹೋದಿರಿ ನೀವು, ಕುದುರೆಯ ನೇರಿಕೊಂಡು ಹೋದಿರಿ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದಿರಿ ನೀವು, ಸದ್ಗುಣದ ಫಲವ ಬಿತ್ತಿ ಬೆಳೆಯದೆ ಹೋದಿರಲ್ಲ. ಏನು ಒಂದೊಂದು ಶಬ್ದ. ನಿಜದ ನೆಲೆಯ ನರಿಯದೆ ಹೋದಿರಲ್ಲ, ಅಹಂಕಾರದ ಗಜ ಮದವನೇರಿ ವಿಧಿಯ ಕೂಪಕ್ಕೆ ಕೆಟ್ಟಿರಲ್ಲ, ಕೂಡಲ ಸಂಗಮನ್ ನಿಜದ ಹರಿಯದೆ. ಆನೆ ಮದದ ಸಂಕೇತ, ಆನೆ ಅಹಂಕಾರದ ಸಂಕೇತ. ಭಗವಂತ ನಮ್ಮೆಲ್ಲರಿಗೂ ಒಂದು ಅವರವರ ಕಾಯಕದಲ್ಲಿ ಒಂದು ಸ್ಥಾನವನ್ನು ಕಲ್ಪಿಸ್ಕೊಟ್ಟಿದ್ದಾನೆ. ನನ್ನ ಮುಖ್ಯ ಇಂಜಿನಿಯರು, ಮೀನಾಕ್ಷಿ ತಾಯಿಯವರಿಗೆ ಟೀಚರು, ನಮ್ಮ ಕಲ್ಮಲ್ಲಿಯವರಿಗೆ ಒಂದು ಉದ್ಯೋಗ, ನಿಮಗೆಲ್ಲ ಒಂದೊಂದು ಉದ್ಯೋಗ ಕೊಟ್ಟಿದ್ದಾನೆ. ಹೌದಲ್ಲ ಹೇಳಿ? ಅದಕ್ಕೆ ಗೌರವವನ್ನು ತಂದುಕೊಟ್ಟು ನಾವು ತೆರಳಬೇಕು. ಅದನ್ನು ಅಹಂಕಾರವನ್ನಾಗಿಸ್ಕೊಂಡ್ರೆ ಈಗ ನಮ್ಮ ಶಾಸಕರಾಗ್ಬೋದು, ಎಂ ಪಿಗಳಾಗ್ಬೋದು, ಮಂತ್ರಿಗಳಾಗ್ಬೋದು, ಅವರ ಪ್ರಯತ್ನ ಮತ್ತೆ ಸಾಧನೆಗಳ ಮುಖಾಂತರ ಅವರು ಒಂದೊಂದು ದೊಡ್ಡ ಸ್ಥಾನವನ್ನ ಇಟ್ಕೊಂಡಿದ್ದಾರೆ. ಕಾಯಕದಲ್ಲಿ ದೊಡ್ಡದು ಚಿಕ್ಕದು ಇಲ್ಲ, ಆವ ಕಾಯಕವಾದಡೇನು ಒಂದೇ ಕಾಯಕವಯ್ಯ ಅಂತಾರೆ ಶರಣರು. ಆದ್ರೆ ನಾವು ಮಾಡ್ಬಿಟ್ಟಿದ್ದೀವಿ ಇದು ದೊಡ್ಡದು ಚಿಕ್ಕದು ಅಂತ ಹೇಳಿ. ಇರಲಿ, ಆನೆಯ ಮೇಲೆ ಹೋದಿರಿ ನೀವು, ಅಹಂಕಾರ ಅದು. ಕುದುರೆಯ ನೇರಿ ಹೋದಿರಿ ನೀವು. ಕುದುರೆ ಒಂದು ಚಾಪಲೆ, ನನ್ ಬಿಟ್ಟಿಲ್ಲ ಅಂತ, ನನ್ನ ಶಕ್ತಿ ನಾ ಏನಾರು ಮಾಡಬಲ್ಲೆ, ಹೌದಲ್ಲ?
ಹಾರ್ಸ್ ಪವರ್ ಅಂತ ಹೇಳ್ತೀವಿ, ಅಶ್ವಶಕ್ತಿ. ನಂದೇ ಇರೋದು ಶಕ್ತಿ, ನಾ ಹೇಳ್ದಂಗೆ ಕೇಳ್ಬೇಕು ನೀ. ಮತ್ತೆ ಹೇಳ್ತಾರೆ, ಸತ್ಯದ ನೆಲೆಯ ನರಿಯದೆ ಓದಿರಲ್ಲ. ಇವು ಸತ್ಯವೇ? ಅಹಂಕಾರ ಸತ್ಯವೇ? ಇಲ್ಲ. ಸತ್ಯದ ನೆಲೆಯನ್ನು ಅರಿಯದೆ ಓದಿರಲ್ಲ, ಸದ್ಗುಣದ ಫಲವ ಬಿತ್ತಿ ಬೆಳೆಯದೆ ಓದಿರಲ್ಲ. ನಾವು ಈ ಜಗತ್ತಿಗೆ ಬಂದಿರೋದು ಸದ್ಗುಣದ ಫಲವನ್ನ ಬಿತ್ತುವುದಕ್ಕೋಸ್ಕರ. ಈ ಒಂದು ಸಾಲಿದೆಯಲ್ಲ, ಅಹಂಕಾರದ ಮದಗಜವನೇರಿ ವಿಧಿಗೆ ಕೆಟ್ಟು ಓದಿರಲ್ಲ. ಇವತ್ತಿನ ದಿನಮಾನದ ಚಿಂತನೆ ಅಲ್ವಾ? ಯೋಚಿಸಿ ನೀವು, ನಿಮಗೆ ಗೊತ್ತಾಗ್ತದೆ. ಮಾಧ್ಯಮಗಳ ನೋಡ್ತಾ ಇರ್ತೀರಿ, ಮಾಡ್ತಾ ಇರ್ತೀರಿ. ಅಹಂಕಾರದ ಮದಗಜವನೇರಿ ವಿಧಿಯ ಕೂಪಕ್ಕೆ ಕೆಟ್ಟು ಹೋದಿರಲ್ಲ, ಕೂಡಲ ಸಂಗಮ ದೇವನ ನಿಜ ಅರಿಯದಲಕ್ಕ. ಬಿಜ್ಜಳನ ಆಸ್ಥಾನದಲ್ಲಿ ಅರ್ಥ ಸಚಿವರಾಗಿದ್ದವರು. ಅವರು ಹೇಳುವ ಮಾತು, ಅಹಂಕಾರವೆಂಬ ಮದ ಗಜವನೇರಿ ವಿಧಿಯ ಕೂಪಕ್ಕೆ ಹೋಗಿ ಕೆಟ್ಟಿದರಲ್ಲ, ಕೂಡಲ ಸಂಗನ ನಿಜದ ನೆಲೆಯ ನರಿಯದೆ ಅಂತ ಹೇಳಿದ್ದಾರೆ. ಅರಿವು ಬಹಳಷ್ಟು ಮುಖ್ಯ. ಅಹಂಕಾರಕ್ಕೆ ಹೇಗಿರ್ತದೆ ಅಂದ್ರೆ, ಒಬ್ಬ ಶಿಲ್ಪಿ ಇರ್ತಾನೆ, ಕಲಾವಿದ, ಮಹಾ ಕಲಾವಿದ. ಆದರೆ ಅವನಿಗೊಂದು ಸ್ವಲ್ಪ ಅಹಂಕಾರ ಇರ್ತದೆ, ನನ್ನ ಬಿಟ್ಟರೆ ಇಲ್ಲ. ಇವತ್ತು ಅಹಂಕಾರಿಗಳು ಏನಾಗ್ತಿದ್ದಾರೆ ಎನ್ನುವುದನ್ನ ನೀವು ನೋಡ್ತಾ ಇರ್ಬೋದಲ್ಲ. ಆಗ ಅವನ ಕಾಲ ಅಂತ್ಯವಾಗ್ತದೆ. ಇನ್ನೊಂದು ದಿನದಲ್ಲಿ ಅವನು ತನ್ನ ಜೀವವನ್ನ ಬಿಡಬೇಕು. ಕಾಲಜ್ಞಾನಿಗಳು ಹೇಳ್ತಾರೆ. ಇದೊಂದು ಕತೆ, ಇದೊಂದು ಕತೆ.
ಹನ್ನೆರಡನೇ ಶತಮಾನದಲ್ಲಿ ಆಡಿದ ನುಡಿ ಇವತ್ತಿಗೂ ಕೂಡ ಪ್ರಸ್ತುತ ಅಂತ ನಾವು ಪರಿಭಾವಿಸಬೇಕು. ಪ್ರಸ್ತುತತೆ ಅಂದ್ರೆ ಯಾವುದೇ ಒಂದು ದೇಶ, ಒಬ್ಬ ವ್ಯಕ್ತಿ ತಾನು ಅಪೇಕ್ಷಿಸುವಂಥ ಒಂದು ವರ್ತಮಾನದ ಸಂಬಂಧವನ್ನ ನಾವು ಪ್ರಸ್ತುತತೆ ಅಂತ ಕರೀತೀವಿ. ಇವು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಮಕ್ಕಳೆಲ್ಲ ಇದ್ದೀರಿ ಇಲ್ಲಿ. ಯಾವುದನ್ನು ನಾನು ನೋಡಬೇಕು, ಯಾವುದನ್ನು ನಾನು ಕೇಳಬೇಕು ಎನ್ನುವ ನಿಲುವಿನಲ್ಲಿ ಶರಣರು ಬಹಳಷ್ಟು ಮೌಲಿಕವಾದ ವಚನಗಳನ್ನು ನಮಗೆ ಕಟ್ಟಿಕೊಡ್ತಾರೆ. ಅಲ್ಲಮ ಒಂದು ಮಾತನ್ನ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಅಕ್ಕನ ಬಗ್ಗೆ, ಅಲ್ಲಮನ ಬಗ್ಗೆ, ಬಸವಣ್ಣನವರ ಬಗ್ಗೆ ಒಂದಿಷ್ಟು ಆತ್ಮಾವಲೋಕನ. ಕಾಣುವ ಕಣ್ಗಳಿಗೆ ಕತ್ತಲೆ, ಕೇಳುವ ಕಿವಿಗಳಿಗೆ ಕತ್ತಲೆ, ಮಾಡುವ ಕೈಗಳಿಗೆ ಕತ್ತಲೆ, ಕತ್ತಲೆ ಕತ್ತಲೆ ಇತ್ತಲೆ ಗುಹೇಶ್ವರನೆಂಬುವನು ಅತ್ತಲೆ. ಏನು ಸುಂದರ vachana. ಯಾವುದನ್ನ ನೋಡಬೇಕು ಅದನ್ನ ನೋಡ್ದೇನೆ, ನೋಡಬಾರದನ್ನ ನೋಡಿದಾಗ ಕತ್ತಲೆ ಇತ್ತಲೆ ಗುಹೇಶ್ವರನೆಂಬುವನು ಅತ್ತಲೆ. ಗುಹೇಶ್ವರ ಅಂದ್ರೆ ಒಂದು ಬೆಳಕು, ಅರಿವು.
ಯಾವುದನ್ನ ಕೇಳಬೇಕೋ ಅದನ್ನ ಕೇಳದೇನೆ ಕೇಳಬಾರದನ್ನೆಲ್ಲ ಕೇಳ್ತಾ ಇದ್ರೆ ಕತ್ತಲೆ ಇತ್ತಲೆ ಗುಹೇಶ್ವರನೆಂಬುವನು ಅತ್ತಲೆ. ಯಾವುದನ್ನ ಮಾಡಬೇಕೋ ಅದನ್ನ ಮಾಡ್ದೇನೆ ಮಾಡಬಾರದನ್ನ ಮಾಡ್ತಾ ಇದ್ರೆ ಕತ್ತಲೆ ಇತ್ತಲೆ ಗುಹೇಶ್ವರನೆಂಬುವನು ಅತ್ತಲೆ. ಯಾಕೆಂದ್ರೆ ಕಣ್ಗಳು ತೆರೆದರೆ ಸಾಲದು, ನೋಡುವುದನ್ನು ಕೂಡ ಕಲಿಬೇಕು. ಕಿವಿಗಳು ತೆರೆದರೆ ಸಾಲದು, ಕೇಳುವುದನ್ನ ಕಲಿಬೇಕು. ನೀವೆಲ್ಲ ಕೇಳಿದಿರಿ, ಓದಿರಬಹುದು. ಗಾಂಧೀಜಿಯವರ ಸಬರಮತಿ ಆಶ್ರಮದಲ್ಲಿ ಮೂರು ಮಂಗಗಳಿದ್ದವು. ಗೊತ್ತಿರ್ತದಲ್ಲ ಮಕ್ಕಳು, ಗೊತ್ತಾ ಹೇಗೆ? ಏನು ಏನು ಆ ಮಂಗಗಳು? ಆ? ಎರಡು ಕೈಯಿಂದ ಕಣ್ಣು ಮುಚ್ಚಿಕೊಂಡಿದ್ದು, ಎರಡು ಕೈಯಿಂದ ಕಿವಿ ಮುಚ್ಚಿಕೊಂಡಿತ್ತು, ಎರಡು ಕೈಯಿಂದ ಅದರ ಅರ್ಥ ಕೆಟ್ಟದ್ದನ್ನ ನೋಡಬಾರದು, ಕೆಟ್ಟದ್ದನ್ನ ಕೇಳಬಾರದು, ಕೆಟ್ಟದ್ದನ್ನ ಮಾತಾಡಬಾರದು. ಇದು ಗಾಂಧೀಜಿಯವರ ಮಂಗಗಳ ಚಿತ್ರದ ಸ್ವರೂಪ. ಎರಡು ಕೈಯಲ್ಲಿ ಕಣ್ಣು ಮುಚ್ಚಿಕೊಂಡ್ರೆ ಕೆಟ್ಟದನ್ನು ಮಾತಾಡ್ಬೋದಲ್ವಾ, ಕೆಟ್ಟದನ್ನು ಕೇಳಿಸ್ಕೋಬೋದಲ್ವಾ? ನಿಜ ತಾನೆ? ಎರಡು ಕಿವಿಯಲ್ಲಿ ಮುಚ್ಚಿಕೊಂಡ್ರೆ ಕೆಟ್ಟದನ್ನ ನೋಡಬಹುದು, ಕೆಟ್ಟದನ್ನ ಮಾತಾಡ್ಬೋದು. ಎರಡು ಬಾಯಿ ಮುಚ್ಕೊಂಡ್ರೆ ಕೆಟ್ಟದನ್ನ ನೋಡಬಹುದು, ಕೆಟ್ಟದನ್ನ ಕೇಳಬಹುದು. ಆದರೆ ನಾನೊಂದು ಮಂಗವನ್ನ ಡಿಸೈನ್ ಮಾಡಿದೆ. ಅದು ನಮ್ಮ ಬಸಪ್ಪ ತಂದೆಯ ಮಂಗ. ಅದು ತಲೆ ಮೇಲೇನೆ ಕೈ ಇಟ್ಕೋತದೆ. ಒಂದೇ ಮಂಗ, ಕೆಟ್ಟದ್ದನ್ನೇ ಆಲೋಚನೆ ಮಾಡಬೇಡ, ಕೆಟ್ಟದ್ದನ್ನೇ ಆಲೋಚನೆ ಮಾಡಬೇಡ ಅಂದ್ರೆ ನೀನು ಒಳಿತನ್ನೇ ನೋಡು. ಕಣ್ತೆರೆ ಒಳಿತನ್ನೇ ನೋಡು, ಕಿವಿ ತೆರೆ ಒಳಿತನ್ನೇ ಕೇಳು, ವಚನಗಳನ್ನೇ ಕೇಳು, ಬಾಯಿ ತೆರೆ ಒಳ್ಳೆಯದನ್ನೇ ಮಾತಾಡು. ಅದಕ್ಕೆ ಅಪ್ಪ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೊಗಳುವುದೆನಬೇಕು. ಹೌದಲ್ವಾ? ನಮ್ಮ ಮಾತು ಮುತ್ತಿನ ಹಾರದಾಗಿರಬೇಕು, ನಮ್ಮ ಮಾತು ಮಾಣಿಕ್ಯದ ದೀಪ್ತಿ. ನಮ್ಮ ದೀಪಗಳು ಹೊಗೆ ಕೊಡ್ತವೆ, ಬೆಳಕನ್ನು ಕೊಡ್ತವೆ, ಶಾಖ ಕೊಡ್ತವೆ. ಆದರೆ ಮಾಣಿಕ್ಯದ ದೀಪ್ತಿ ಇದೆಯಲ್ಲ, ಅದು ತಣ್ಣನೆಯ ಬೆಳಕು. ನನ್ನ ಮಾತು ನಿಮ್ಮನ್ನ ಕಾವು ಏರಿಸಬಾರದು, ತಣ್ಣಗೊಳಿಸಬೇಕು. ಸ್ಫಟಿಕದ ಸಲಾಕೆ ಒಳ ಹೊರ ಒಂದಾಗಿ ಕಾಣಬೇಕು. ಈ ವಚನವನ್ನ ಕೇಳಿದ ನಮ್ಮ ಸಾಧನಶೀಲ ಬೇಂದ್ರೆಯವರು ಇದರ ಮೇಲೆ ವ್ಯಾಖ್ಯಾನವನ್ನು ಬರೀತಾ ಹೇಳ್ತಾರೆ, ವಚನಗಳು ಇಡೀ ಜಗತ್ತಿನ ಬೆಳಕಿಗಿಂತ ಬೆಳ್ಳಗೆ.
ಬೆಳಕು ಹೆಂಗಿದೆ? ಬೆಳ್ಳಗೆ. ಅದಕ್ಕಿಂತ ಬೆಳ್ಳಗೆ ಹೆಂಗಿದೆ? ಆ ಹೂವು ಬೆಳ್ಳಗೆ. ಆ ಹೂವು ನಮ್ಮ ಮಕ್ಕಳ ಕೈಯಲ್ಲಿರಬೇಕು. ಎಂಥ ಸತ್ವದ ಸಾಹಿತ್ಯವನ್ನು ಇಟ್ಟುಕೊಂಡು ನಾವು ಪರದೇಶಿಯಾಗಿ ಅಳಿತಾ ಇದ್ದೀವಲ್ಲ, ಇದಕ್ಕಿಂತ ದುರಂತ ಯಾವುದು ಹೇಳಿ? ಮಾತು ನಮ್ಮನ್ನ ಕಾಯಬೇಕು, ಮಾತು ನಮ್ಮನ್ನ ಕೊಲ್ಲಬಾರದು, ಹೌದಲ್ಲ? ಅದಕ್ಕೆ ಹೇಳ್ತಾರೆ ಸಾಧನಶೀಲ ಕವಿಗಳಾದ ಚೆನ್ನವೀರ ಕಣವಿಯವರು, ನೀನಾಡುವ ಮಾತು ಹೀಗಿರಲಿ ಗೆಳೆಯ, ಮೃದು ವಚನ ಮೂಲೋಕ ಗೆಲ್ಲುವುದು ತಿಳಿಯ, ಮೌನ ಮೊಗ್ಗೊಡೆದು ಮಾತರಳಿ ಬರಲಿ, ಮೂರು ದಿನದ ಬಾಳು ಘಮಘಮಿಸುತ್ತಲೇ. ಮೂರೇ ದಿನ ಹಾರಾಡ್ತಾ ಇದ್ದೀವಿ ನಾವು, ಹೌದಲ್ವಾ? ಮೂರೇ ದಿವಸ ಮಾತಿನಿಂದನೇ ಕೊಂದು ಬಿಡ್ತೇವೆ ನಾವು. ಅದಕ್ಕೆ ಅಪ್ಪ ಬಸವಣ್ಣನವರು ಹೇಳ್ತಾರೆ, ಹೆಂಗಿರಬೇಕು ಮಾತು? ಸದಾಶಿವನ ಮೃದು ವಚನಗಳೇ ಸಕಲ ಜಪಂಗಳಯ್ಯ, ಮೃದು ವಚನಗಳೇ ಸಕಲ ತಪಂಗಳಯ್ಯ, ಮೃದು ವಚನಗಳೇ ಸದಾಶಿವನ ಒಲುಮೆಯಯ್ಯ. ಈ ಲೋಕ ಮಾತಿನಿಂದ ನಿಂತಿದೆ. ಅದಕ್ಕೆ ಅಪ್ ಅಲ್ಲಮರು ಹೇಳೋದು, ಮಾತೆಂಬುದು ಜ್ಯೋತಿರ್ಲಿಂಗ, ಮಾತು ಸದಾ ಬೆಳಗುವ ದೇವದೀಪ. ಇದೆಲ್ಲ ಕೇಳಿರಬಹುದು ಅಲ್ಲಮರು. ಸಿದ್ದರಾಮೇಶ್ವರರು ಸಿದ್ದರಾಮೇಶ್ವರರನ್ನು ಪರಿವರ್ತಿಸಿಕೊಂಡು ಸನ್ನಾರ್ಗಿಯಿಂದ ಕಲ್ಯಾಣಕ್ಕೆ ಬರುವ ಹಾದಿಯಲ್ಲಿ ಅಲ್ಲಮ ಅವರವರ ಯಥೋಚಿತವಾದ ಕಾಯಕಗಳನ್ನು ಕಾಯಕದ ಭಾಷೆಯಲ್ಲೇ ಅರಿವನ್ನು ಮೂಡಿಸ್ತಾ ಬಂದವನು ಅಲ್ಲಮ. ಅಂತಹ ಸಂದರ್ಭದಲ್ಲಿ ಮುಕ್ತಾಯಕ್ಕ ಅವಳು ಕೂಡ ಅಕ್ಕನಷ್ಟೇ ಮಹಾಜ್ಞಾನಿ. ಅವಳ ಅಣ್ಣ ಅಜಗಣ್ಣ ಮಾತಿಲ್ಲ, ಮುಕ್ತಿಯ ಮಾರ್ಗದಲ್ಲಿ ದಾರಿ ತೋರಿದವನು ಅಜಗಣ್ಣ. ಮುಕ್ತಾಯಕ್ಕನಿಗೆ ಅಜಗಣ್ಣ ಐಕ್ಯವಾಗಿದ್ದಾನೆ. ಕಲಿಸ್ಕೊಳ್ಳಿ, ಕಲ್ಪಿಸ್ಕೊಳ್ಳಿ ಆ ಚಿತ್ರವನ್ನ. ಅವಳು ತನ್ನ ಅಣ್ಣನ ಶವವನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಎಡದ ಕೈಯಲ್ಲಿ ತಲೆಯನ್ನು ಹಿಡ್ಕೊಂಡು ಅಳುತ್ತಾ ಕೂತಿದ್ದಾಳೆ. ಪ್ರಭುದೇವರು ಬರ್ತಾರೆ, ನೋಡ್ತಾರೆ ಅಕ್ಕನನ್ನ. ಏನು ವಚನ ಅದು, ಬೆಳಗಿನ ವಚನ, ಸುಂದರ ವಚನ. ಅಂಗೈಯಲ್ಲೊಂದು ಅಂಗೈಯಲ್ಲೊಂದು ತಲೆ ಹಿಡಿದು ಕಂಗಳ ಮುತ್ತನ್ನು ಪವನಿಸುವ ನೀನಾರು ಹೇಳು ತಾಯಿ. ಅಂಗೈಯಲ್ಲಿ ತಲೆ ಇದೆ, ಅರಳದ ತಲೆ. ಅರಳಿತು ಅಂದ್ರೆ ಹೋಯಿತು ಅಂತ, ಸಾವು. ಅಂಗೈಯಲ್ಲಿ ಅರಳದ ತಲೆಯ ಹಿಡಿದುಕೊಂಡು ಕಂಗಳ ಪವನಿಸುವ ಮುತ್ತ ಪವನಿಸುವ ನೀನಾರು ಹೇಳ ತಾಯಿ. ನೀನ್ ಯಾರವ್ವ? ಅಣ್ಣನ ತಲೆಯನ್ನು ಹಿಡ್ಕೊಂಡಿದ್ದೀಯಾ, ಪ್ರಾಣ ಹೋಗಿದೆ, ನಿನ್ನ ಕಂಬನಿಗಳು ಮುತ್ತನಾಗಿ ಬೀಳ್ತಾ ಇದೆಯಲ್ಲ, ಯಾರು ನೀನು? ಸಂದ ಸಂಪಿಗೆಯರಳ, ಸಂದ ಅಂದ್ರೆ ಅಂತ್ಯ ಅಂತ, ಸಂಪಿಗೆಯ ಹೂವು ಹರಳಿದೆ ಅಣ್ಣನ ತಲೆ. ಸಂದ ಸಂಪಿಗೆಯ ಅರಳ ದುಂಬಿ ಬಂದುಂಬವ ಭೇದವನರಿಯದೆ ಅಂಬಳಿಸುವ ಪರಿತಾಪ ಏಕೆ ಹೇಳುತ್ತಾಯಿ? ಹೂವು ಹರಳಿತು ಅಂದ್ರೆ ಮುಗೀತು, ದುಂಬಿ ಬಂದು ಮಧುವನ್ನ ಕುಡಿದು ಹೋಗ್ತದೆ. ಈ ನಿನಗೆ ಗೊತ್ತಿಲ್ವಾ ಇದು? ನಿನಗೆ ಗೊತ್ತಿದೆ, ಪ್ರಾಣ ಹೋಗಿದೆ ಅಂತ ಗೊತ್ತಿದೆ, ಯಾಕೆ ಪರಿತಪಿಸ್ತಾ ಇದೀಯ ನೀನು? ಒಂದೆಂಬೆನೆ ಎರಡಾಯಿತು, ಎರಡೆಂಬೆನೆ ಒಂದಾಯಿತು, ಇದೇನು ಭೇದ? ಈಗ ಎಲ್ಲ ನಾವು ಒಂದು ದೇಹ ಅಂದ್ಕೊಂಡ್ಬಿಟ್ಟಿದ್ದೀವಿ, ಒಳಗಡೆಯ ಚೈತನ್ಯದ ಬಗ್ಗೆ ನಮಗೆ ಅರಿವಿಲ್ಲ. ಅದಕ್ಕೆ ಇವಷ್ಟು ಇವತ್ತು ನಾವು ಹಿಂಗೆ ಆಡ್ತಾ ಇರೋದು. ಆತ್ಮದ ಸ್ವರೂಪದ ಬಗ್ಗೆ ನಮಗೆ ಗಮನ ಇಲ್ಲ. ದೇಹ ಇದೆ ಅಷ್ಟೇ, ದೇಹವೇ ನಂದು ಅನ್ಕೊಂಡು ಸಿಂಗಾರ ಮಾಡ್ಕೊಂಡು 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 ಹೋಗ್ತಾ ಇದ್ದೀವಿ, ಮೆರೆದಾಡ್ತಾ ಹೋಗುತ್ತೆ ಇದು, ಹೋಗುತ್ತೆ ಇದು. ಅದಕ್ಕೆ ಅಪ್ಪ ಹೇಳೋದು, ನೆರೆ ಕೆಣ್ಣಗೆ ತೆರೆಗಲ್ಲಗೆ ಶರೀರ ಗೂಡು ಹೋಗದ ಮುನ್ನ, ಅಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದ ಒಪ್ಪಗೆಡದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಪೂಜೆ ಅಂದ್ರೆ ಅದಲ್ಲ, ಒಳಿತನ್ನ ಮಾಡು ಈ ಜಗಕ್ಕೆ, ಕಲ್ಯಾಣವನ್ನ ಮಾಡು ನೀನು. ಏನು ಭಾವ, ಏನು ಭಾವ! ಒಂದೆಂಬೆನೆ ಎರಡಾಯಿತು. ಈಗ ಗೊತ್ತಿಲ್ಲ ನಮಗೆ, ಒಂದಾಗಿ ಕಾಣ್ತಾ ಇದ್ವಿ. ಪ್ರಾಣ ಹೋಯ್ತು ಅಂದ್ರೆ ಪ್ರಾಣ ಒಂದು, ದೇಹ ಒಂದು, ಹೆಣ ಒಂದು, ಅದು ಎರಡಾಯಿತು. ಒಂದು ಎರಡಾಗಿದೆ, ಎರಡು ಒಂದಾಗಿದೆ. ಇದನ್ನೇ ನಮ್ಮ ಜನಪದರು ಹೇಳ್ತಾರೆ. ಕಾಯಾದ ಕೊಂಬೆಯ ಮೇಲೆ ಮಾಯಾದ ಗಿಳಿ ಕುಳಿತು, ಕಾಯಾವ ಬಿಟ್ಟು ಗಿಳಿ ಹಾರಿ ಹೋಗುವಾಗ ಕಾಯಕ್ಕೊಂದು ಮಾತು ಹೇಳದೆ ಹೋದೆ ಹಂಸ.
ಹೌದಲ್ವಾ? ಒಂದು ಪಕ್ಷಿ ಹಾರ್ಕೊಂಡು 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 ಬಂದು ಮರದ ಮೇಲೆ ಕುಳಿತುಕೊಳ್ತದೆ. ಅದು ಹಾಗೆ ಕುಳಿತುಕೊತದೆ ಅಂತ ನಾವು ತಿಳ್ಕೊಂಡಿದ್ದೀವಿ, ಸಾಧ್ಯ ಇಲ್ಲ. ಸ್ವಲ್ಪ ಹೊತ್ತಿರ್ತದೆ ನಮ್ಮ ದೇಹ ಪ್ರಾಣವೂ ಹಾಗೆ, ಹೌದಲ್ಲ? ಅಯ್ಯೋ ಈಗ ಚೆನ್ನಾಗಿದ್ನಲ್ಲಪ್ಪ, ಈಗ ಚೆನ್ನಾಗಿದ್ನಲ್ಲ. ಆಚಾರ್ಯರು ಅಂತಿದ್ರು, ತಾವೆಲ್ಲ ಕೇಳಿರಬಹುದು, ಗೃಹ ಸಚಿವರಾಗಿದ್ದರು ಬಿ ಜೆ ಪಿ ಸರ್ಕಾರದ ಹಿಂದೆ. ಉಡುಪಿಯ ಒಂದು ಸಮಾರಂಭದಲ್ಲಿ ದೊಡ್ಡ ಸ್ಟೇಜ್ ಇದೆ, ಪತ್ರಕರ್ತರು ತಡೆದ್ರು, ಏ ನನಗೆ ಟೈಮೆಲ್ಲ ಮೇಲಕ್ಕೋಗ್ಬೇಕು ಮೇಲಕ್ಕೋಗ್ಬೇಕು ಅಂದರು. ಯಾವ ಅರ್ಥದಲ್ಲಿ ಹೇಳಿದ್ರು ಗೊತ್ತಿಲ್ಲ, ಇನ್ನೂ ಮೂರು ಹಂತ ಹತ್ತಿಲ್ಲ, ಅಲ್ಲೇ ಕುಸಿದು ಬಿದ್ದರು. ಮುದ್ದು ಮಡದಿ ಬರಲಿಲ್ಲ, ಮಕ್ಕಳು ವಿದೇಶದಲ್ಲಿದ್ದರು ಬರಲಿಲ್ಲ. ಯಾರಿಗೆ ಯಾರು ಹೇಳಿ ಹೋಗ್ತೀವಿ ಹೇಳಿ? ಒಂದೆಂಬೆಲೆ ಎರಡಾಯಿತು, ಕಾಯಾದ ಕೊಂಬೆಯ ಮೇಲೆ ಮಾಯಾದ ಗಿಳಿ ಕುಳಿತು, ಕಾಯಾವ ಬಿಟ್ಟು ಗಿಳಿ ಹಾರಿ ಹೋಗುವಾಗ ಕಾಯಕ್ಕೊಂದು ಮಾತು ಹೇಳದೆ ಹೋದೆ ಅಂತ ಯಾರು ಯಾರು ಹೇಳ್ತೀವಿ ಹೇಳಿ? ನೀರುಳ್ಳ ಕೆರೆಯನ್ನು ಏರಿಯೂ ತಡೆದಂತೆ ಏರಿಯೂ ಒಡೆದು ನೀರು ಹರಿದು ಹೋಗುವಾಗ ಏರಿಗೊಂದು ಮಾತು ಹೇಳದೆ ಹೋದೆ ಅಂತ. ಒಂದಕ್ಕೊಂದು ಹೇಳದೆ ಹೋದಾಗ ನಾವು ಯಾರು ಯಾರು ಹೇಳ್ಬಿಟ್ಟು ಹೋಗ್ತೀವಿ? ಮೂರು ದಿನದ ಬಾಳು ಇದನ್ನೇ. ಐಶ್ವರ್ಯ ಸ್ಥಿರ ಇಲ್ಲ, ಹೌದಲ್ವಾ? ಯಾವಾಗ ಸ್ಥಿರ ಉಳಿತದೆ ಹೇಳಿ? ಸಿರಿಯೊಂದು ನೆಲೆಯಿಲ್ಲ, ಐಶ್ವರ್ಯ ಸ್ಥಿರವಿಲ್ಲ, ಸಿರಿಯೊಂದು ನೆಲೆಯಿಲ್ಲ, ಬದುಕೆಲ್ಲ ಬರೀ ಭ್ರಮೆಯು, ಇದನ್ನೆಚ್ಚಿ ಕೆಡಬೇಡ. ಅದಕ್ಕೆ ಅಪ್ಪ ಬಸವಣ್ಣನವರು ಹೇಳ್ತದೆ, ಸತ್ಯದ ನಿಲುವು ನರಿಯದರು ನೋಡ. ಸತ್ಯ ಏನಿದೆ ಅರ್ಥಕಥಾ ಇಲ್ವಲ್ಲ ಮನುಷ್ಯ. ಅನ್ನ ನೀರಿನ ದಾಹ, ಹೆಣ್ಣು ಹೊನ್ನಿನ ಮೋಹ ತಣ್ಣಗಾಯಿತು ಕೊನೆಗೆ ಮಣ್ಣಿನಲ್ಲಿ ಬೆರೆತಾಗ. ಹೌದಲ್ಲ? ಈಗ ದಾಹ ನೀರಡಿಕೆ ತೀರ್ಸ್ಬೋದು, ದಾಹ ತೀರ್ಸಕ್ಕಾಗಲ್ಲ, ಹೌದಲ್ಲ ಹೇಳಿ? ದಾಹ ಬೇಕು ಬೇಕು ಬೇಕು, ಯಾವಾಗ ಸಾಕು ಸಾಕು ಅಂತೀವಿ, ನೆಮ್ಮದಿ ತಾನಾಗಿ ಅಲ್ಲಿ ಆವಿರ್ಭವಿಸ್ತದ. ಬೇಕು ಬೇಕುಗಳಲ್ಲಿ ನಾವು ಒದ್ದಾಡ್ತಾ ಇದ್ದೀವಿ, ಹೌದಲ್ವ? ಅದು ಬೇಕು, ಇದು ಬೇಕು, ಇದು ಬೇಕು. ಬಾಲ್ಯ ಹಣ್ಣು ಹಣ್ಣು ಎಂದಿತ್ತು, ಹೌದಲ್ಲ? ಮಕ್ಕಳಿಗೆ ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ, ಅವಕ್ಕೆ ಹಣ್ಣು ಬೇಕು. ವೃದ್ಧಾಪ್ಯ ಹೆಣ್ಣು ಹೆಣ್ಣು ಎಂದಿತು, ಇದು ಯೌವನ ಹೆಣ್ಣು ಹೆಣ್ಣು ಎಂದಿತು, ವೃದ್ಧಾಪ್ಯ ಹೊಣ್ಣು ಹೊಣ್ಣು ಎಂದಿತು.
ಮುಪ್ಪು ಮಣ್ಣು ಮಣ್ಣು ಎಂದಿತು. ಇಷ್ಟು ವರ್ಷಗಳ ಕಾಲ ತುಳಿದೆ ನೀನು ಈ ಮಣ್ಣನ್ನ, ಇನ್ನೇನು ತುಳಿಯಲಿದೆ ಆ ಮಣ್ಣು ನಿನ್ನನ್ನ. ಮಣ್ಣು ತುಳಿಯುವ ಮುನ್ನ ಈ ಜಗತ್ತಿಗೆ ಹೊನ್ನಾಗು ಬದುಕು ಮನುಷ್ಯ. ಹೊನ್ನು ಅಂದರೆ ನಾವು ಧರಿಸೋ ಹೊನ್ನಲ್ಲ, ಎಲ್ಲರಿಗೂ ಬೇಕಾಗಿ, ಎಲ್ಲರೂ ಒಂದಾಗಿ, ಎಲ್ಲರೊಳಗೂ ಒಂದಾಗಿ, ಎಲ್ಲರಿಗೂ ಬೆಳಕಾಗಿ ಶರಣ ಪರಂಪರೆಯಲ್ಲಿ ಬದುಕೋದು ಇದೆಯಲ್ಲ, ಇದು ನಿಜದ ಹೊನ್ನು, ಇದು ನಿಜದ ಹೊನ್ನು. ಹೌದಲ್ಲ ಹೇಳಿ? ಕಾಯಾದ ಕೊಂಬೆಯ ಮೇಲೆ ಮಾಯಾದ ಗಿಳಿ ಕುಳಿತು, ಕಾಯಾವ ಬಿಟ್ಟು ಗಿಳಿ ಹಾರಿ ಹೋಗೋ ತನ್ನ ಕಾಯಕ್ಕೊಂದು ಮಹತ್ವ ಹೇಳದೆ ಹೋಗಿ ಹಂಸ. ಹ್ಮ್ ಅಕ್ಕ ಹೇಳ್ತಾ ಕೂತಿದ್ದಾನೆ, ಪ್ರಭು ಹೇಳ್ತಾ ಇದ್ದಾನೆ, ಅಲ್ಲಮ್ಮ ಒಂದೆಂಬುದು ಎರಡಾಯಿತು, ಎರಡೆಂಬುದು ಒಂದಾಯಿತು. ಇದು ಅರಿವಿನೊಳಗನ ಮರವು ಕಾಣ. ನಿನಗೆ ಗೊತ್ತಿದೆ ಈ ಪ್ರಾಣ ಹೋಗುತ್ತೆ ಅಂತ, ಆದ್ರೆ ಮರತಳ್ತಾ ಇದೀಯ. ನಾವು ಹಂಗೆ ಇದ್ದೀವಿ, ಅರಿವಿನೊಳಗನ ಮರೆವು. ಅರಿವು ಗೊತ್ತಿದೆ, ಗೊತ್ತಿದೆ ಗೊತ್ತಿದೆ, ನಾಟಕ ನಾಟಕ ಮಾಡ್ತಾ ಇದ್ದೀವಿ ಅಲ್ಲಪ್ಪ. ಅದಕ್ಕೆ ಹೇಳ್ತಾರೆ ಅಲ್ಲಮ್ಮ, ದುಃಖವಿಲ್ಲದ ಅಕ್ಕೆ, ಅಕ್ಕೆ ಇಲ್ಲದ ಅನುತಾಪ ನಮ್ಮ ಗುಹೇಶ್ವರ ಲಿಂಗದಲ್ಲಿ ತೋರುತ್ತಿದೆ ತಾಯಿ. ಆ ಭಾವ ಇದೆಯಲ್ಲ, ದುಃಖವಿಲ್ಲದ ಅಕ್ಕೆ. ನಿನಗೆ ದುಃಖ ಇರಬಾರದು, ಯಾಕಂದ್ರೆ ನಿನಗೆ ಗೊತ್ತಿರಬೇಕಲ್ವ, ಹುಟ್ಟಿದ್ದೀವಿ ಹೋಗ್ತೇವೆ, ಗೊತ್ತಿರ್ಬೇಕು. ಯಾಕೆ ಅಳ್ತಾ ಇದೀಯಾ? ದುಃಖವಿಲ್ಲದ ಅಕ್ಕೆ ಅಂದ್ರೆ ಅಳು, ದುಃಖವಿಲ್ಲದ ಅಕ್ಕೆ, ಅಕ್ಕೆ ಇಲ್ಲದ ಅನುತಾಪ. ಕೆಲವರು ಸತ್ರೆ ಕಣ್ಣೀರು ಬರಲ್ಲ ಹಾಗಂತೇಳಿ ಅವ್ರಿಗೆ ಬರಲ್ಲ, ಒಳಗಡೆ ಕುದಿತಾ ಇರ್ತದೆ. ಇದು ನಿನ್ನ ಗುಹೇಶ್ವರ ಲಿಂಗದಲ್ಲಿ ತೋರುತ್ತಿದೆ. ಅವಳು ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲ, ಹೇಳೋದು ಸುಲಭ, ಹೌದಲ್ಲ? ತಾವೇ ಅನುಭವಿಸಿದ್ರೆ ಗೊತ್ತಾಗ್ತದೆ. ಆಕೆ ಹೇಳ್ತಾಳೆ, ನುಡಿಯ ಹಂಗು ನಿಮಗೆ ಇನ್ನೂ ಹಿಂಗದು ಪ್ರಭು, ನುಡಿಯ ಹಂಗು ನಿಮಗೆ ಇನ್ನೂ ಹಿಂಗದು. ಬರೀ ನುಡಿನೇ ಹೇಳಿದ್ರಿ ನೀವು, ನಡೆಯಲೆಂತು ಪರರಿಗೆ ಹೇಳುವಿರಿ. ನಡೆ ತೋರಿಸಿ ನೋಡಿ, ತಾನಿದಾಗದೆ ಇದಿರಿಂಗೆ ಹೇಳಬಹುದೇ? ನೀವು ಅನುಭವಿಸ್ ನಮ್ಗೆ ಹೇಳಿ, ನಿಮ್ಮೊಡನೆ ಇನ್ನೇತರ ಅನುಭವವನ್ನ ನಿಮ್ಮ ಜೊತೆ ಮತ್ತೆ ಅನುಭವ ಯಾಕೆ? ಏನು ಶರಣ ಪರಂಪರೆ, ಎಂಥ ಮೌಲಿಕ ಸಂಸ್ಕೃತಿ ನಮ್ಮದು. ಹ್ಮ್? ನಿಮ್ಮೇತರ ಅನುಭವವನ್ನು. ಆಗ ಅಲ್ಲಮ ಕಂದ, ಮಾತು ಜ್ಯೋತಿರ್ಲಿಂಗ, ಮಾತಿಗೆ ಆ ಶಕ್ತಿ ಇದೆ, ಅದನ್ನು ನೀನು ಕಾಪಾಡು ಅಂತೇಳಿ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ ಅಂತೇಳಿ ಅವಳನ್ನು ಪರಿವರ್ತನೆ ಮಾಡ್ತಾರೆ. ಅಲ್ಲಿಗೆ ಬಂದಂಥ ಸತ್ಯಕ್ಕೆ ಹೇಳ್ತಾಳೆ, ಅಕ್ಕ ಯಾಕೆ ಅಳ್ತಾ ಇದೀಯ? ಕಸ ಗುಡಿಸುವ ಹೆಣ್ಣು ಮಗಳು ನೋಡಿ, ನಾವು ಇವತ್ತು ಎಲ್ಲೋ ದೂರದಲ್ಲಿಟ್ಟಿದ್ದೇವೆ, ಆದರೆ ಶರಣ ಸಂಕುಲದಲ್ಲಿ ಎಂಥವರಿದ್ರು, ಎಂತೆಂಥ ಮಹಾನುಭಾವರಿದ್ರು. ಕಾರಣದಿಂದ ಕಾಯವ ಬಿಟ್ಟಡೆ ಶೋಕ ಬೇಕೆ, ಎಮ್ಮ ಶರಣರು ಆತ್ಮಸ್ವರೂಪವಯ್ಯ. ಸತ್ಯಕ್ಕ ಮುಕ್ತಾಯಕ್ಕನಿಗೆ ಹೇಳುವ ಭಾವ. ಒಬ್ಬರಿಗೊಬ್ಬರು ಪೂರಕವಾಗಿ ನಾ ಸಂಸ್ಕೃತಿ ಇತ್ತು. ಇವತ್ತು ನಾನೇ ಬೇರೆ, ನೀನೇ ಬೇರೆ. ಮದುವೆಯಲ್ಲಿ ನೋಡ್ತೀವಲ್ಲ, ಮದುವೆ ಸಮಾರಂಭಗಳಲ್ಲಿ ಮದುವೆ ಆಗಕ್ಕೂ ಮುಂಚೆ ಹುಡುಗ ಹೇಳ್ತಿರ್ತಾನೆ, ನೀನು ನಾನಾಗಿರಬೇಕು, ನಾನು ನೀನಾಗಿರಬೇಕು, ನನ್ನೊಳಗೆ ನೀನಿರಬೇಕು, ನಿನ್ನೊಳಗೆ ನಾನು. ಮದುವೆಗೂ ಮುಂಚೆ, ಮದುವೆಯಾಗಿ ಎರಡು ತಿಂಗಳಾಗಲಿ, ಇಲ್ಲ ನಾನಿರಬೇಕು, ಇಲ್ಲ ನೀನಿರಬೇಕು. ಹೌದಲ್ಲ? ಇಷ್ಟೇ ಹೇಳೋದು ಬಹಳ ಸುಲಭ ಇದೆ. ಬರೀ ಪ್ರದರ್ಶನದ ನಾಟಕಗಳನ್ನು ನಾವು ಆಡ್ತಾ ಹೋಗ್ತಾ ಇದ್ದೇವೆ. ನಮ್ಮೂರಲ್ಲಿ ಸಿದ್ದಮ್ಮ ಅಂತಿದ್ರು, ಬಹುಶಃ ಈ ಊರಿಗೆ ಕೊಟ್ಟು ಮದುವೆ ಮಾಡಿರಬೇಕು ಆಕೆ. ನಾನು ಸಣ್ಣವನಾಗಿದ್ದಾಗ ಒಂದು ಉಂಗುರ ಮಾಡಿಸ್ಕೊಟ್ಬಿಟ್ಟಿದ್ದ ಅವರಪ್ಪ. ಎಲ್ಲರ ಹತ್ರ ಮನೆಗೆ ಹೋಗೋದು, ಅಕ್ಕ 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 ಉಂಗುರ ತೋರಿಸಿದ್ರು ಬೈತಾರೆ, ನಂಗೆ ಮನೆ ಮಾಡೋಕ್ಕೆ ಕೆಲಸ ಇಲ್ಲ, ನೀನು ಉಂಗುರ ನೋಡಕ್ಕೆ ಕೂತಿದ್ದೀವ. ಇಷ್ಟಿಷ್ಟು ಅಕ್ಕ ನನ್ನ ಹಸು ಕರು ತಪ್ಪಿಸ್ಕೊಂಡ್ರೆ ಕರು ಇಷ್ಟು, ಅವಳು ಮುಂದಕ್ಕೆ ಹೋಗಿ ಚಾಚೋದು, ಉಂಗುರ ನೋಡಲಿಲ್ಲ ಅಂತ. ಇಷ್ಟಿಷ್ಟು ಇಷ್ಟಿಷ್ಟೇ ಅಂತ ದಯಿಸ್ತಾರೆ. ಎಲ್ಲರಿಗೂ ತೋರಿಸ್ಕೊ ಬರೋದು, ನಾನು ಕರು ತಪ್ಪಿಸ್ಕೊಂಡದ್ದು ಇಷ್ಟು ಎತ್ತರ ಇತ್ತು, ಇಷ್ಟು ಎತ್ತರ ಇತ್ತು. ಇನ್ನೊಬ್ಳು ಜುಮ್ಕಿ ಮಾಡಿಸ್ಕೊಟ್ಟಿದ್ದ ಅವರಪ್ಪ, ಅವಳು ಏನು ಮಾಡೋದು, ನಾನು ಕಾಣಲಿಲ್ಲ, ಇವಳು ತೋರ್ಸೋದು ಇಷ್ಟು ಎತ್ತರ ಅಂದ್ರೆ ನಾನು ಕಾಣಲಿಲ್ಲ, ಇವಳು ಜುಮ್ಕಿ ತೋರ್ಸೋದು, ಇವಳು ಉಂಗುರ ತೋರ್ಸೋದು, ದಿನವೆಲ್ಲ ಇದೆ ಕೆಲಸ, ಪ್ರದರ್ಶನದ ಕೆಲಸ, ದಿನವೆಲ್ಲ ಇದೆ ಕೆಲಸ. ಜೀವನ ಪ್ರದರ್ಶನ ಆಗಬಾರದು, ಜೀವನ ನಿದರ್ಶನ ಆಗಬೇಕು. ಇದು ಶರಣ ಸಂಸ್ಕೃತಿ. ಒಂದೇ ದಿನದ ಬದುಕಾಗಲಿ. ಅಪ್ಪ ಹೇಳ್ತಾರಲ್ಲ, ವ್ಯಕ್ತಿಯ ಬಾಳು ಮುಕ್ತಾಯಕ್ಕಂತ ಮುದುಕಿಸ್ತೀನಿ. ಆಗ ಹೇಳ್ತಾರೆ, ಮಾತು ಅಷ್ಟು ಶಕ್ತಿ ಇದೆ ಮಗಳೇ, ಮುಕ್ತಾಯಿ, ಅಷ್ಟು ಶಕ್ತಿ ಇದೆ. ಮಾತೆಂಬುದು ಜ್ಯೋತಿರ್ಲಿಂಗ. ಒಂದೊಂದು ಮಾತಿನಿಂದ ಬದಲಾಯಿಸುವ ಶಕ್ತಿ ಇದೆ. ಅದಕ್ಕೆ ನಮ್ಮ ಶರಣರು ವಚನಗಳು ಅಂತ ಕರೆದರು. ವಚನಗಳು ವಚನಗಳೇ, ಮನುಷ್ಯರು ಮನುಷ್ಯರೇ. ಯಾವಾಗ ವಚನವಾಗ್ತವೆ? ಯಾವಾಗ ಆಗ್ತವೆ? ಯಾವಾಗ ಜನರ ಮಾತು ಮಾತಾದಾಗ ಜನರು ಜನರಾಗ್ತಾರೆ. ಯಾವಾಗ ಮಾತು ವಚನವಾಗ್ತದೋ ಆಗ ಜನರು ಶರಣರಾಗ್ತಾರೆ. ನಮ್ಮ ಮಾತು ವಚನವಾಗಬೇಕು. ನಮ್ಮ ಮಾತು ಸತ್ಯದ ದರ್ಶನವನ್ನು ಮಾಡಿಸ್ಬೇಕು. ವಸ್ತು ದರ್ಶನ ಅಲ್ಲ, ಸತ್ಯದ ದರ್ಶನ. ಈ ಜಗತ್ತು ಹೀಗೆ ಇದೆಯೇ? ನಾವು ಇರುವುದಕ್ಕಾಗಿ ಬಂದವರಲ್ಲ, ಇರುವುದನ್ನು ಅರಿಯುವುದಕ್ಕಾಗಿ ಬಂದವರು.
ಯಾರು ಇರೋದಕ್ಕೆ ಸಾಧ್ಯ ಇಲ್ಲ. ಇರುವುದನ್ನು ಅರಿತುಕೊಳ್ಳಕ್ಕೆ ಬಂದಿದ್ದೇವೆ ನಾವು. ಆಗ ಅಕ್ಕನಿಗೆ ಜ್ಞಾನೋದಯ ಅರಿವಾಗ್ತದೆ. ಅವಳೊಂದು ಬೆಳಗಿನ ವಚನವನ್ನು ಬರೀತಾಳೆ. ಸುಂದರ vachana ಮುಕ್ತ ಇದು. ನೀರ ಗೊಂಬೆಗೆ ನಿರಾಳ ಗೆಜ್ಜೆಯ ಕಟ್ಟಿ. ಸ್ವಲ್ಪ ಅನುಭವ ಮಾಡ್ತಾ ಇದ್ದೀನಿ ಇಲ್ಲಿ. ಇದು ಉಪನ್ಯಾಸ ಅಲ್ಲ. ಉಪನ್ಯಾಸ ಕಾಲೇಜಿನ ಪ್ರಾಧ್ಯಾಪಕರು ಡಾಕ್ಟ್ರೇಟ್ ಮಾಡ್ಕೊಂಡವರು ಮಾಡೋದು ಅದು ಉಪನ್ಯಾಸ. ಇದು ಅನುಭವ. ನಿಜದ ನಿವಾಸದಲ್ಲಿರಿಸುವುದಕ್ಕೆ ಅನುಭವ ಅಂತಾರೆ ಚನ್ನಬಸವಣ್ಣ. ಅನುಭವವೆಂದರೆ ನಿಜದ ನಿವಾಸದಲ್ಲಿರಿಸುವುದು. ನೀವು ಹೋಗುವಾಗ ಒಂದಿಷ್ಟು ನಿಜದ ಅರಿವನ್ನು ಪಡ್ಕೊಂಡು ಸತ್ಯ ಹೀಗಿದೆ ಅಂತ ತಿಳ್ಕೊತೀರಲ್ಲ, ಅದು ಅನುಭವ. ಅನುಭವವೆಂಬುದು ಅಂತರಂಗದ ರತ್ನ. ಆಗ ಏನು ಹೇಳ್ತಾಳೆ?